ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಆಲಮನ್ಪಾಳ್ಯ ಚಂದ್ರಪ್ಪ ಸರ್ಕಲ್ ತಾವರೆಕೆರೆ. ಇಲ್ಲಿ ಹನುಮಂತಣ್ಣ ಅಂತ ಎತ್ಕೊಳ್ಳ ಕಟ್ಟೋದ್ರೆ ತುಂಬಾ ಫೇಮಸ್. ಅವ್ರ ಮನೆಗೆ ಬಂದು ಯಾವ್ಯಾವ ಎತ್ಗಳು ಕಟ್ಟಿದ್ದಾರೆ, ಜಾತ್ರೆಗೆ ಏನೇನು ತಯಾರಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ.
ಏ ಇನ್ನೂ ತುಂಡಲ್ಲ. ಹ್ಞೂ
ವಿಡಿಯೋ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಿ ನೋಡಿ. ಅಣ್ಣ.
ನಮಸ್ತೆ ಅಣ್ಣ.
ಅಣ್ಣ, ಇದು ನಿಮ್ಮ ಹೆಸರು ಅಣ್ಣ?
ಹನುಮಂತರಾಜು ಅಂತ.
ಅಣ್ಣ, ಇದು ಯಾವ ಊರಣ್ಣ?
ಆಲಮನ್ಪಳ್ಯ, ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತ್.
ಓಕೆ ಅಣ್ಣ, ನಿಮ್ಮ ಮನೇಲಿ ಈಗ ಎಷ್ಟು ಜೊತೆ ಎತ್ಗಳಿವೆ ಅಣ್ಣ?
ಒಂದು 5 ಜೊತೆ.
ಅಂದರೆ ಎತ್ಗಳನ್ನ ಯಾವಾಗಿಂದ ಸಾಕ್ತಾ ಇರೋದು ಅಣ್ಣ ನೀವು?
ನಮ್ಮ ತಾತ ಸಾಕ್ತಿದ್ರಂತೆ, ನಾವು ನೋಡಿರಲಿಲ್ಲ. ನಮ್ಮ ಅಪ್ಪಾರು ಸಾಕ್ತಿದ್ರು, ಇವಾಗ ನಾವು ಸಾಕ್ತಾ ಇದ್ದೀವಿ.
ಓಕೆ ಅಣ್ಣ, ಇವಾಗ ಒಳ್ಳೇದು ಒಂದು ಜೊತೆ ದೊಡ್ಡ ಎತ್ಗಳೈತೆ, ಆ ಎತ್ತುಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ಬೋದಣ್ಣ?
ಹ್ಞೂನಣ್ಣ.
ಹೆಂಗ್ ತಂದ್ರ ಎಷ್ಟೆಲ್ಲ?
ಇವು ಕಡಲಲ್ಲವಣ, ಎತ್ತು ಜಾಸ್ತಿ ಕೆಟ್ಟೋಗಿದ್ದವು, ಇವು ತಗೊಬಂದು ನಾವು ರೆಡಿ ಮಾಡೋಣ ಅನ್ಕೊಂಡು ಮಾಡಿದ್ವಿ.
ಅಣ್ಣ, ನೀವು ತಂದು ಎಷ್ಟು ತಿಂಗಳಾಯ್ತಣ್ಣ?
ನಾವು ತಂದು ಒಂದು 6.5 7 ತಿಂಗಳಾಯ್ತಣ್ಣ.
ಕೆಟ್ಟೋಗಿದ್ದು ಅಂದ್ರೆ ಅಣ್ಣ ಹೆಂಗಾಗಿದ್ದೋ, ನಿಮ್ಮ ಕೈಗೆ ಹೆಂಗ್ ಬಂತು, ಎಲ್ಲಿಂದ ಬಂತು?
ಬಣ್ಣ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತಣ್ಣ, ಬಣ್ಣ ಡೌನ್ ಆಗ್ಬಿಟ್ಟಿದ್ದು.
ಹಾಂ
ಚೆನ್ನಾಗಿ ಮೆರೆದಿದ್ದವು ಎತ್ತಿದ್ದು, ಚೆನ್ನಾಗಿ ಹೆಸರು ಮಾಡಿದ್ದ ಸಿದ್ಧಗಂಗೆಲಿ ಸಪ್ಲಮಲೆಲ್ಲ.
ಅಣ್ಣ.
ಆಮೇಲೆ ಎತ್ತು ಕೆಟ್ಟಿದ್ದು ಯಾರು 2-3 ಕೈಗೆ ಹೋಗಿದ್ದೋ ಆವಾಗ ಒಂದು ಸ್ವಲ್ಪ ಅವ್ರೇನು ಸಾಕಾಟ ಅಂತಾರಲ್ಲ ವ್ಯಾಪಾರಸ್ಥರು, ಹಂಗಾಗಿ ಅವ್ರು ಸಾಕಾಟ ಮಾಡೋಕ್ಕಾಗಲಿಲ್ಲ.
ಓಕೆ ಅಣ್ಣ, ಅಂದರೆ ಇದು ನೀವು ಎಲ್ಲಿಂದ ತಂದಿದ್ದು?
ನಾವಲ್ಲಿ ಇದ್ರ ಹತ್ರ ಯಾರಪ್ಪನು ಅನಂತ ಅಂತ, ಹಾಂ, ಅವನ ತವಿಂದ ತಗೊಂಡು
ಅನಂತ. ಓಕೆ ಅಣ್ಣ, ಅಂದರೆ ಅಣ್ಣ ಇವಾಗ ದೊಡ್ಡ ಎತ್ತು ಇದು ಎಷ್ಟರಲ್ಲಿ ಇದು?
ಕಡೆಯಲ್ಲು ಕಡೆಯಲ್ಲು
ಕಡೆಯಲ್ಲು. ಅಂದರೆ ಅಣ್ಣ, ನೀವು ನೆಕ್ಸ್ಟ್ ಯಾವ ಜಾತ್ರೆ ಮಾಡಬೇಕು ಅಂತ ಅಣ್ಣ ಈ ಎತ್ಕೊಳ್ಳೋದೆಲ್ಲ?
ನಾವು ಘಾಟಿ ಮಾಡೋಣ ಅನ್ಕೊಂಡಿದ್ದೀವಿ ಅಣ್ಣ,
ಘಾಟಿ ಜಾತ್ರೆ ಅಣ್ಣ. ಅಂದರೆ ವರ್ಷ ವರ್ಷ ಮಾಡ್ತೀರಾ, ಈ ವರ್ಷ ಈ ಎತ್ಕೊಳ್ಳೋದು ಮಾಡ್ತೀರಾ ಅಣ್ಣ?
ಮಾಡ್ತೀವಿ. ಹೌದು
ಅಣ್ಣ, ಏನೇನು ತಿಂಡಿ ಕೊಟ್ರಣ್ಣ ಇವಾಗ ಎತ್ಗಳನ್ನ ರೆಡಿ ಮಾಡೋಕೆ ಸ್ವಲ್ಪ ತೋರಿಸ್ಬೋದಾ?
ಅಣ್ಣ, ಹಂಗೆಲ್ಲ ತೋರ್ಸೋಕ್ಕಾಗಲ್ಲ.
ಹಾಂ.
ಎಲ್ಲರೂ ಹೇಳ್ದಂಗೆ ಚಕ್ಕೆ ಬಸ ರವೆ ಬಸ ಕೊಡ್ತೀವಿ ಅಂತ ಹೇಳ್ಬೋದು.
ಅಂದ್ರೆ ಅಣ್ಣ, ನೀವು ಈ ಓರಿನ ಎತ್ಕೊಳ್ಳ ಅಣ್ಣ ಏನು ನೋಡಿ ಹಿಡಿದ್ರ ಅಣ್ಣ ಇದು ದೊಡ್ಡ ಎತ್ತಾಗುತ್ತೆ, ಚೆನ್ನಾಗಿದೆ ಅಂತ ಇದು?
ದೊಡ್ಡ ಹೌದು. ಇಲ್ಲ, ಫಸ್ಟು ಸಣ್ಣಗರಿನಲ್ಲೇ ಈ ಕರನ್ ಕೃಷ್ಣಪ್ಪರು ಕೊಟ್ಟಿದ್ರು, ಗೊಲ್ಲಳ್ಳಿ ಕೃಷ್ಣಪ್ಪರು.
ಅಣ್ಣ
ಅಲ್ಲಿಂದ ಒಬ್ರ ಮನೆಗೆ ಹೋಗಿ 5 ವರ್ಷ ಅಲ್ಲೇ ಇತ್ತು.
ಅಣ್ಣ,
ಅಲ್ಲಿಂದ ಆಂಧ್ರಾಗ ಹೋಗಿ ಆಂಧ್ರದಿಂದ ತಿರುಗಿ ರಿಟರ್ನ್ ಬಂತು. ರಿಟರ್ನ್ ಬಂದು ಆಮೇಲೆ ಕೂಟ ಮಾಡಿ ಮಾಡ್ದೆ.
ಅಂದ್ರೆ ನಾವು ದೊಡ್ಡ ಎತ್ತು ಅಂತ ನೋಡಿ ನೀವು ಈಗ ಒಳ್ಳೆ ಎತ್ತು ಇದು ಅಂತ ಹೆಂಗ್ ನೋಡಿ ಸೆಲೆಕ್ಷನ್ ಮಾಡಿದ್ರಣ್ಣ?
ಕಾಂಬ, ಗೆಣ್ಣು, ಜಾತಿ
ತೋರ್ಸ್ಕೊಡ್ಬೋದಣ್ಣ ಯಾವ ಥರ ಕಂಬ ಏನು ಹೆಂಗೆ ಹೆಂಗಿರ್ಬೇಕು?
ಹಣ ದೊಡ್ಡ ಗೆಣ್ಣಾಗಿರ್ಬೇಕು, ಕಂಬ ದಷ್ಟಪುಷ್ಟವಾಗಿ ಹುಟ್ಟಿರ್ಬೇಕಣ್ಣ ಕರಿನಲ್ಲಿ.
ಹಾಂ, ಕಕ್ಕರಿನಲ್ಲಿ. ಹಾಂ,
ಆಮೇಲೆ ಪನ್ವಾಗಿರ್ಬೇಕು, ಉದ್ದ ಉದ್ದ ಪನ್ವಾಗಿ ಇರಬೇಕು.
ಅಂದ್ರೆ ಉದ್ದ ಇದೆಲ್ಲ ಬಗ್ಗೆ ಚೆನ್ನಾಗೈತಣ್ಣ.
ಹ್ಞೂನಣ್ಣ,
ಅಂದ್ರೆ ನಿಮ್ಮ ಮನೆಗೆ ಬಂದಾಗ ಹಿಂಗಿರ್ಲಿಲ್ಲ, ಇವಾಗ ರೆಡಿ ಆದ್ಮೇಲೆ ಹಿಂಗೆ ಕಾಣಿಸ್ತಾ ಇದೆ.
ಹೌದೌದು. ಹೊಡಿಬೇಡ ಲೇ.
ನಿಧಾನಕ್ಕೆ ಬರೋ.
ಹ್ಞೂ
ಈ ಎತ್ತುಗಳ ಬಗ್ಗೆ ಹೇಳಿ ಅಣ್ಣ. ಈ ಎತ್ತುಗಳು ಎಷ್ಟೆಲ್ಲ ಎಲ್ಲಿ ತಂದ್ರ ಅಣ್ಣ?
ಇವು ಎರಡೆರಡಲ್ಲವೇ, ಈಗ ಎರಡಲ್ಲಿಗೆ ಬಿದ್ದಾವೆ. 120 ಕೂಟ ಮಾಡಿದೆ.
ನೀವೇ ಕೂಟ ಮಾಡಿರೋದಣ್ಣ?
ಹೌದು.
ಈ ಬಲಗಡೆ ಇರೋದು ಅದು ಎಡಗಡೆ ಎಲ್ಲಿ ತಂದಿದ್ದಣ್ಣ?
ಇದು ಮಂಡ್ಯದ ಸೋಮಣ್ಣವ್ರದ್ದು, ಕಲ್ಲಳ್ಳಿ ಸೋಮಣ್ಣವ್ರದ್ದು ಇದು. ಆ ಎತ್ತು ಇಲ್ಲೇ ಕೋನಹಳ್ಳಿ ಅಂತ ಐತೆ, ಅಲ್ಲಿ ತಗೊಂಬಂದಿದ್ದು.
ಅಂದ್ರೆ ಅಣ್ಣ ಇವುದೇನು ಯಾವ ಬ್ಲಡ್ ಲೈನ್ ಗಿಡ್ಲೈನ್ ನೋಡಲ್ಲ ಎತ್ತುಗಳಲ್ಲಿ?
ಅಣ್ಣ ಬ್ಲಡ್ ಲೈನ್ ನೋಡ್ಕೊಂಡು ಕುಂತ್ಕೊಂಡ್ರೆ ಆಗಲ್ಲ ಕಣಣ್ಣ.
ಹಾಂ,
ಜಾತಿ ಎರಡು ಒಂದಾಯ್ತವ.
ಎರಡು ಒಂದು ಕೂಟ ಬೆರಿತಾವ ಅನ್ನೋದು ಮುಖ್ಯ.
ಹೌದು,
ಅಂದ್ರೆ ಅಣ್ಣ ಕೂಟ ಬೆರಿತಾವ ಅಂತ ಅಣ್ಣ ಏನು ನೋಡಿ ಕೂಟ ಬೆರೆಸ್ತೀರಾ?
ಜಾತಿ ಅಣ್ಣ, ಜಾತಿ ಗೆಣ್ಣು ಬಣ್ಣಗಾರಿಕೆ.
ಹಾಂ, ಎಲ್ಲ ಒಂದೇ ಥರ ಇರಬೇಕು.
ಹೌದು.
ಇವೆರಡು ಈಗ ಏನು ಬೆಲೆ ಬಿದ್ದಿತ್ತಣ್ಣ ನಿಮ್ಗೆ 120?
ಈಗ 120 ಇದು 1.45ಕ್ಕೆ ಕೊಟ್ಟು ಬಂದಿದೆ.
ಹಾಂ, 162 ಇವಾಗ ಕೂಟದ ಮೇಲೆ ನಿಂತೈತೆ.
ಇದು 1.60 ಅಣ್ಣ. 3,05,000ಕ್ಕೆ ಬಿದ್ದಾವಣ್ಣ.
3 ಲಕ್ಷ. ಏನು ಬೆಲೆ ಹೇಳ್ತೀರಣ್ಣ? ಅಣ್ಣ ಕೊಡ್ತೀರಾ ಇವಾಗ?
ಬಂದರೆ ಕೊಡೋದಣ್ಣ, ನಮ್ದೇನಿಲ್ಲ.
ಬಂದರೆ ಕೊಡ್ತೀರಾ? ಏನು ಬೆಲೆ ಹೇಳ್ತೀರಣ್ಣ?
4.80 ಹೇಳ್ತಿದ್ದೀನಿ.
480. ಇದಕ್ಕೆಲ್ಲ ಏನೇನು ಮೇವು ಕೊಡ್ತಾ ಇದ್ದೀರಾ ಈಗ?
ದೊಡ್ಡ ಎತ್ತು ಕೊಟ್ಟಂಗೆ ಅಣ್ಣ ಇದಕ್ಕೂ ನಾನು.
ಹಾಂ, ಅಂದರೆ ನೀವು ತಂದಾಗ ಅಣ್ಣ ಇದಕ್ಕೇನು ಅವರು ಅಲ್ಲಾಗಿದ್ವು ಅವ್ರು ನೀವು ತಂದಾಗ?
ಇಲ್ಲ, ಇದೆಲ್ಲ ಆಗಿರಲಿಲ್ಲ, ಇದೆಲ್ಲ ಆಗಿತ್ತು.
ಅಲ್ಲಾಗಿತ್ತು. ಅಂದರೆ ಏನೇನು ತಿಂಡಿ ಹಾಕ್ತಾ ಇದ್ದೀರಾ? ಹಾಲೆಲ್ಲ ಹಾಕ್ಸ್ತಿದ್ದೀರಾ?
ಹಾಲು ಹಾಕ್ತಿದ್ವಿ ಅಣ್ಣ.
ಎಷ್ಟು ಟೈಮ್ ಹಾಕ್ತೀರಾ ಹಾಲು?
ಹಾಲು ಒನ್ ಟೈಮ್ ಹಾಕ್ತೀವಿ.
ಟೈಮ್ ಹಾಲು?
ಒನ್ ಟೈಮ್ ಹಾಲು, ಗಂಜಿ, ಚಕ್ಕೆ ಬೂಸ, ರವೆ ಬೂಸ ಹಾಕ್ತೀವಿ.
ಹಾಂ, ಇವನು ಬಿಟ್ಟೆಲ್ಲ ಓಡಾಡಿಸ್ತೀರಾ ಡೈಲಿ?
ಹ್ಞೂ ಅಣ್ಣ, ಎಲ್ಲ ಎತ್ತೂ ಹಾಕ್ಬಿಡ್ತೀವಿ.
ಇದು ಕೊಂಬೆಲ್ಲ ಅಣ್ಣ ಕೊಂಬು ಮಾಡಿಸಿರೋದೇ ಇರೋದೇ ಹೆಂಗ ಅವು?
ಇಲ್ಲ, ಇದು ಒರಿಜಿನಲ್ ಕೊಂಬು, ಇದು ಒರಿಜಿನಲ್ ಕೊಂಬೆನೇನೆ.
ಹಾಂ
ಇದಕ್ಕಿನ್ನೂ ಒಂಚೂರು ಪ್ಯಾಚ್ ಹಾಕಬೇಕು. ಈ ಎತ್ತಿಗೆ ನೆತ್ತಿ ಬೆಳೆದಿಲ್ಲ, ಬೆಳೆದಿರೋದೆಲ್ಲ ಉಜ್ಕೊಂಡು ಉಜ್ಕೊಂಡೆಲ್ಲ ಕಮ್ಮಿ ಮಾಡೈತೆ.
ಹಾಂ
ಈ ಎತ್ತಿಗೀಗ ಪ್ಯಾಚು ಹಾಕೊಂಡು ಈ ಎತ್ತಿನ ಲೆವೆಲ್ಗೆ ನಿಲ್ಲಿಸ್ಬೇಕು ಅದನ್ನು.
ಹಾಂ, ಎರಡು ಮ್ಯಾಚ್ ಮಾಡೋಕ್ಕೆ. ಅಂದರೆ ಇದಕ್ಕೆ ಮಾಡ್ಸೋದ
ಇಲ್ಲ, ಇದಕ್ಕೇನು ಮಾಡಂಗಿಲ್ಲ, ಮಾಡಾಯ್ತು ಇದು.
ಮಾಡಿರೋದ ಅಣ್ಣ ಇದು?
ಹ್ಞೂ, ಇದು ಒರಿಜಿನಲ್ ಕೊಂಬೆನೇ, ಇದೇನು ಪ್ಯಾಚ್ ಹಾಕಿಲ್ಲ. ಇದಕ್ಕೆ ಮಾತ್ರ ಪ್ಯಾಚ್ ಹಾಕಬೇಕಾಯ್ತದೆ.
ಅಣ್ಣ ಈ ಕರಗಳು ಅಣ್ಣ ಎಷ್ಟು ತಿಂಗಳು ಕರಗಳು?
ಈ ಕರೆಗೂ ಒಂದು 13 ತಿಂಗಳಾಗಿರ್ಬೋದು.
13 ತಿಂಗಳು ಕರಗಳು ಅಣ್ಣ. ಅಲ್ಲಾಗವ ಅಣ್ಣ?
ಇಲ್ಲ ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಅಂದರೆ ಅಣ್ಣ ನೀವು ಎಲ್ಲಿಂದ ತಂದಿದ್ದೀವಿ ಎರಡು? ಕೂಟ ಬೆರೆಸಿತಾ ಇಲ್ಲ
ಇಲ್ಲ, ನಾವು 120 ಕೂಟ ಮಾಡ್ದೇವಣ್ಣ.
120 ಕೂಟ ಮಾಡಿದಣ್ಣ.
ಹೌದು,
ಅಣ್ಣ ಈ ಕೊಂಬೆಲ್ಲ ಮಾಡಿಸಿ ಎಷ್ಟು ದಿವಸ ಆಯಿತು?
ಕೊಮ್ಮಾಡಿ ಒಂದು ಆಯ್ತು, ಒಂದು 8 ದಿನ ಆಯ್ತು.
ಈ ದಿನ ನೀವೇನು ಬೆಲೆ ಬಿದ್ದಿದ್ದಣ್ಣ 120 ನಿಮಗೆ?
ಅದು 1.20 ಬಿದ್ದಿತ್ತು, ಇದು 1.10 ಬಿದ್ದಿತ್ತು.
ಅಣ್ಣ 1.10. ಅಂದ್ರೆ ಇವಾಗ ಇದು ಬಂದರೆ ಜಾತ್ರೆಗೆ ಈಗ ಎಷ್ಟು ಜೊತೆ ರೆಡಿ ಇದೆ ಅಣ್ಣ ಘಾಟಿ ಜಾತ್ರೆಗೆ ಅಂತ?
ಘಾಟಿ ಜಾತ್ರೆಗೆ ನಾವು ಒಂದು 10-15 ಜೊತೆ ಹಾಕ್ತೀವಿ, 10-15 ಜೊತೆ ಹಾಕ್ತೀವಿ.
10-15 ಜೊತೆ. ಅಣ್ಣ ಇವಕ್ಕೆ ಮಾತ್ರ ಕೊಂಬು ಮಾಡಿಸಿರೋದಾ ಇವಾಗ ಸದ್ಯಕ್ಕೆ?
ಇವಕ್ಕೂ ಮಾಡ್ಸೈತೆ, ಇವಕ್ಕೂ ರೆಡಿ ಐತಿ ಇದಕ್ಕೆ.
ರೆಡಿ ಐತೆ ಅಣ್ಣ ಇವು. ಇವು ಅಣ್ಣ ಈ ಕರಗಳು ಅಣ್ಣ?
ಈ ಕರುಗಳು ಜೊತೆ ತಗೊಬಂದಿದೆ, ಹಿಂಗಿಂಗೆ ಜೊತೆಲೇನೆ ಹೊಸ ನಾರಾಯಣಪ್ಪನ ಹತ್ರ ತಗೊಬಂದಿದೆ.
ಹಾಂ ಹಾಂ, ಅಂದರೆ ನೀವು ಇನ್ನೂ ಕೂಟ ಬೆರ್ತಾವಣ್ಣ ಇದು ಬೇರೆ ಬೇರೆ ನೀವು?
ಇವಕ್ಕೆ ಸದ್ಯಕ್ಕೆ ಸಾಕು ಅಂತ, ಆಮೇಲೆ ಮುಂದಕ್ಕೆ ಹೆಂಗೆ ಹೆಂಗೆ ಬೆಳ್ಕತ್ತವೋ ಹಂಗಂಗೆ ಕೂಟ ಮಾಡ್ಕೊಳ ಮಾಡ್ಕೊಂಡು.
ಅಂತ ನೋಡಿ ಇವಾಗ ಒಂದು ಸ್ವಲ್ಪ ಎತ್ತರ ಸ್ವಲ್ಪ ಡಿಫ್ರೆನ್ಸ್ ಐತೆ ಅಂತ
ಹೌದು, ಇದು ಗೆಣ್ಣಲ್ಲಿ ಹೆಚ್ಚೈತೆ ಎತ್ತಿದು, ಇದು ಅದು ಗೆಣ್ಣಲ್ಲಿ ಕಮ್ಮಿ ಐತೆ.
ಈ ಕಡೆದು ಅಣ್ಣ. ಹಾಂ, ಅಂದರೆ ಎರಡು ಒತ್ತ ಸಾಕಾಣಿಕೆ ಮೇಲೆ ಒಂದೇ ಥರ ಬರ್ತದೆ ಅಂತ ಸಾಕಿದ್ವಿ.
ಬರ್ತದೆ ಅನ್ನೋ ನಂಬಿಕೆ ಮೇಲೆ ತಗೊಂಡಿದ್ದೀವಿ.
ಇಲ್ಲ ಅಂದ್ರೆ ಅಣ್ಣ ಬೇರೆ ಬೇರೆ ಹಿಡಿಬೇಕಿರ್ಗ ಇವಕ್ಕೂ ಕೂಟ ಬೇರೆ.
ಬೇರೆ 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 ಕೂಟ ಮಾಡ್ಬೇಕು.
ಅಂದ್ರೆ ಅಣ್ಣ ಎರಡು ಸಣ್ಣ ಮಕ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತ ತಂದಿರ್ಬೋದು ಅಣ್ಣ.
ಹೌದು, ಜಾತಿ ಚಂದ ಇವು, ಭಾರಿ ಅಂದವಾಗಿ ಸಣ್ಣಗರನ ಆದ್ರೂ ಭಾರಿ ಒಳ್ಳೆವು.
ಅಣ್ಣ ಮಕ ಲಕ್ಷಣ ಮಕ ನೋಡಿದ್ರೆ ಅಣ್ಣ ಬುಲ್ಡೆ.
ಹೌದು,
ಇವೆಷ್ಟು ಬಿದ್ದಿತ್ತಣ್ಣ ಬೆಲೆ ನಿಮಗೆ?
ಇವು 3.20 ಬಿದ್ದಿದ್ದು.
3.20 ಎರಡರಿಂದ ಅಣ್ಣ?
ಹೌದು.
ಇವಾಗ ಬಂದರೆ ಕೊಡ್ತೀರಣ್ಣ ಇವೂ?
ಕೊಡ್ತೀನಿ ಅಣ್ಣ.
ಯಾವ ಬಂದರೂ ಕೊಡ್ತೀರಾ ಒಟ್ಟಿನಲ್ಲಿ, ದೊಡ್ಡದು ಕೊಡಲ್ಲ ಅಷ್ಟೇ?
ದೊಡ್ಡತ್ ಮಾತ್ರ ಮಾರಲ್ಲ.
ಹ್ಞೂ, ಓಕೆ ಅಣ್ಣ. ಇನ್ನೂ ಒಟ್ಟು ಎಷ್ಟು ಜೊತೆ ಇದೆಯಣ್ಣ ನಿಮ್ಗೆ ಇವಾಗ? ಇದು ನಾಲ್ಕನೇ ಜೊತೆ ಆಯಿತು.
ಇನ್ನೂ ಎರಡು ಒಂಟಿ ಐತೆ.
ಎರಡು ಒಂಟಿ, ಅವಕ್ಕೆ ಕೂಟ ಹುಡುಕ್ತಾ ಇದ್ದೀರಣ್ಣ?
ಕೂಟ ಹುಡುಕ್ತಾ ಇದ್ದೀನಿ.
ಅಂದರೆ ಜಾತ್ರೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗಿರುತ್ತೆ.
ಹ್ಞೂ.
ಅಣ್ಣ ಬನ್ನಿ, ಅವು ತೋರಿಸಿ. ಎಲ್ಲಿ ಬೇಡ ಅವು?
ಇಲ್ಲೇ ಐತೆ.
ಅಣ್ಣ ಇದು ಒಂಟಿದ ಅಣ್ಣ?
ಹಾಂ, ಒಂಟಿ ಅಣ್ಣ.
ನೀವು ತಂದಿದ್ದ ಅಣ್ಣ ಇದು?
ಹಾಂ, ತಂದಿದ್ದಣ್ಣ. ಜೊತೆ ಮೇಲೆ ತಂದಿದ್ದೆ.
ಅಣ್ಣ.
ಬೇರೆ ಇಪ್ಪಿಡಿಸ್ದೆ ಒಂಟಿ, ಅದಕ್ಕೊಂದು ಕೂಟ ಮಾಡಿ ಕೊಟ್ಟೆ ಅದನ್ನು.
ಅಣ್ಣ.
ಇದನ್ನು ಉಳಿಸ್ಕೊಂಡಿದ್ದೀನಿ.
ಅಂದರೆ ಅಣ್ಣ ಇದು ಕೂಟ ಹುಡುಕ್ತಾ ಇದ್ದೀರಾ. ಇದು ಎಷ್ಟು ತಿಂಗಳು ಕರ, ಎಷ್ಟಲ್ಲಿ ಐತೆ?
ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಇದು ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಸದ್ಯಕ್ಕೆ ಅಲ್ಲಕ್ಕೆ ಬರಲ್ಲ ಅನ್ಕೊಂಡಿದ್ದೀನಿ.
ಅಂದರೆ ಇದು ಘಾಟಿ ಜಾತ್ರೆ ಅಷ್ಟೇ ಕೂಟ ಮಾಡಬೇಕು.
ಹೌದು.
ಕೂಟ ಹುಡ್ಕೋಕೆ ಅಣ್ಣ ನೀವು ಯಾವ ಕಡೆ ಭಾಗ ಹೋದ್ರೆ ನಮಗೆ ಒಳ್ಳೆ ಹೊಸಗಳು ಸಿಗುತ್ತೆ ಓರಿಗೆ ಎತ್ಕೊಂಡು ಸಾಕು?
ಅಣ್ಣ, ಮೈಸೂರು, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಈ ಕಡೆ ಎಲ್ಲ ಹೋಗ್ತೀವಿ ಅಣ್ಣ.
ಈ ಕಡೆ ಎಲ್ಲ ಹೋಗ್ತಾರೆ,
ಈಗ ನಮ್ಮ ಮಾಗಡಿ ಮೇನ್ ಇಂಪಾರ್ಟೆಂಟ್ ಮಾಗಡಿ.
ಎಲ್ಲ ಕಡೆ ಓಡಾಡ್ತಾ ಇರ್ತೀರ ಅಣ್ಣ.
ಹ್ಞೂ.
ಅದೇ ಜಾತ್ರೆ ಅಷ್ಟೇ ಎಲ್ಲ ರೆಡಿ ಮಾಡ್ಕೋಬೇಕಣ್ಣ.
ಹೌದು ಹೌದು.
ಅದೇ ಅಣ್ಣ, ಮುಂಚೆಗಿಂತ ಇವಾಗ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಎತ್ತುಗಳು.
ಹೌದು.
ಡಿಮ್ಯಾಂಡ್ ಜಾಸ್ತಿ ಆಗೈತೆ.
ಹೌದು.
ಕರಣ ಇದು ಇಲ್ಲ ಅಲ್ಲಾಗೈತಾ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ. ಅಲ್ಲಿಗೆ ಮಾತ್ರ ಇದ್ರ ಮೇಲೆ ಭರವಸೆ ಜಾಸ್ತಿ ನನಗೆ.
ಯಾಕಣ್ಣ?
ಯಾಕೆಂದ್ರೆ ಅದು ನಾನೇ ಕೊಟ್ಟಿದ್ದ ಕರ, 4 ತಿಂಗಳ ಕರ ನಾನೇ ಕೊಟ್ಟಿದ್ದೆ ಕಲ್ಲಳ್ಳಿ ಮಾದೇವಣ್ಣನಿಗೆ.
ಅಣ್ಣ.
ತಿರುಗಿ ಅವ್ರ ಹತ್ರ 1 ಲಕ್ಷ ಲಾಭ ಕೊಟ್ಟು ತಿರುಗಿ ರಿಟರ್ನ್ ಇಟ್ಕೊಂಡೆ.
ನೀವು ಹಿಡ್ಕೊ ಬಂದ್ರಣ್ಣ. ಎಷ್ಟು ತಿಂಗಳು ಇವಾಗ ಇದು? ಇನ್ನೂ ಅಲ್ಲಾಗಿಲ್ಲ.
ಇದು ಕರೆಕ್ಟಾಗಿ ಅಣ್ಣ ಒಂದು ವರ್ಷದ ಮೇಲೆ 2 ತಿಂಗಳು ಇಲ್ಲ 3 ತಿಂಗಳು ಆಗಿರ್ತದೆ.
ಅಣ್ಣ, ಇದು ಎಲ್ಲಿ ಹುಟ್ಟಿದ್ದು ಕರ ಇದು?
ಇದು ಸಂತೆ ಕೊಡಳ್ಳಿ.
ಅಂತ ಕೊಡೋಳಿದೆ
ಹ್ಞೂ.
ಅಣ್ಣ. ನೀವು ಹೊಸ ಏನು ಸಾಕಲ್ಲ, ಬರೀ ಎತ್ಕೊಳ್ಳು.
ಸೀಮೆ ಹಸುಗಳು ಓರಿಗೆ ಹಾಲು ಒಯ್ಯಕ್ಕೆ ಸೀಮೆ ಹಸು ಸಾಕ್ತೀವಿ.
ಸೀಮೆ ಸಾಕು.
ಎಣ್ಣೆ ಹಸುನು ಸಾಕ್ತೀವಿ, ಮಾಗಡಿ ಟೈಮಲ್ಲಿ ಸಾಕ್ತೀವಿ.
ಅಂಗಡಿ ಟೈಮಲ್ಲಿ, ಅಂದರೆ ಜಾತ್ರೆ ಟೈಮಲ್ಲಿ.
ಮಾಗಡಿ ಟೈಮಲ್ಲಿ, ಜಾತ್ರೆ ಟೈಮಲ್ಲಿ ಸಾಕ್ತೀವಿ. ಜಾತ್ರೆ ಕಳ್ಕೊಂಡು ಮನೇಲಿ ಕೆಲಸಕ್ಕೆಲ್ಲ ಬೇಕಲ್ಲ, ಆರಂಭ ಮಾಡೋಕ್ಕೆಲ್ಲ ಬೇಕು.
ಹಾಂ, ಆರಂಭ ಮಾಡೋಕ್ಕೆಲ್ಲ ಹಾಕ್ತೀರಾ? ಓಕೆ.
ಇದಕ್ಕೆ ಯಾವ್ದಾದ್ರು ಕೂಟಕ್ಕಿದ್ರು ಕೊಟ್ಟರು ತಗೋತೀನಿ, ಇಲ್ಲ ಅಂತಂದರೆ ಅವ್ರಿಗೆ ಬೇಕು ಅಂದರೂ ಕೊಡ್ತೀನಿ.
ಹ್ಞೂ ಹಾಂ. ಏನು ಬೆಲೆ ಆಗ್ಬೋದು ಅಣ್ಣ ಹಿಡ್ಕೋತೀವಿ ಅಂದರೆ?
ಹಣ ಇದಕ್ಕೆ ನಾನು 1,35,000 ಕೊಟ್ಟು ತಂದಿದ್ದೀನಿ.
ತಂದಿದ್ದೀರಾ ಅಣ್ಣ? ಓಕೆ. ಅಂದರೆ ಕೂಟ ಬೇಕಾಗಿರೋರು ಬೇಕಾದ್ರೆ ಬರ್ಬೋದು, ಇಲ್ಲ ನೀವೇ ಕೂಟ ಹಿಡ್ಕೊಳಕ್ಕೆ ರೆಡಿ ಇದ್ದೀರಾ?
ಬರ್ಬೋದು. ರೆಡಿ ಇದೆ.
ಸರಿ. ಹ್ಞೂ, ಅಷ್ಟೇ ಅಣ್ಣ. ನಾಟಿ ಕೋಳಿಗಳೆಲ್ಲ ಸಾಕಿದ್ದೀರಾ ಅಣ್ಣ?
ಹ್ಞೂ ನಾಟಿ ಕೋಳಿ.
ನಾಟಿ ಕೋಳಿ ಕೊಡ್ತೀರಣ್ಣ ಮನೆಗೆ ಅಣ್ಣ?
ಏ ಮನೆಗೆ ಅಣ್ಣ, ಮಾರಕ್ಕಲ್ಲ.
ಮನೆಗೆ.
ಸರಿ ಮುಟ್ಟಿ.
ಇವೇನು ಕಣ ಹಾಲ್ಗ ಅಣ್ಣ?
ಹಾಲ್ಗಣ.
ಮನೆಗೆ.
ಹ್ಞೂ. ನಮ್ಮ ಹಳ್ಳಿಕಾರ ಹಸು ಹಾಲು ಎಷ್ಟು ಶ್ರೇಷ್ಠನೋ ಅಷ್ಟೇ ಶ್ರೇಷ್ಠ ಮಾತ್ರ.
ಅಣ್ಣ. ಮಲ್ನಾಡ್ ಗಿಡ್ಡ ಅಣ್ಣ. ಇವೆಲ್ಲ ನೀವು ಏನು ಸಿಕ್ತಿ, ಏನು ಬೆಲೆ ಆಗುತ್ತೆ ಮಲ್ನಾಡ್ ಗಿಡ್ಡ ಎಲ್ಲ?
ಅಣ್ಣ, ಅಲ್ಲಿ ಕಮ್ಮಿ.
ಹಾಂ.
ಟ್ರಾನ್ಸ್ಪೋರ್ಟೇಷನ್ನು, ಆಮೇಲೆ ಸ್ಟೇಷನ್ ಪರ್ಮಿಷನ್ನು ಎಲ್ಲ ಹಿಂಸೆ ಐತೆ.
ಅಣ್ಣ. ಓ, ತಗೊಬರಕ್ಕೆ ಭಾರಿ ಹಿಂಸೆ.
ಅಲ್ಲಿಂದ ಇಲ್ಲಿಗೆ ತಗೊಬರೋದು
ಅಂದರೆ ಅಲ್ಲಿ ರೇಟ್ ಕಮ್ಮಿ, ಇಲ್ಲಿಗೆ ತರೋಷ್ಟು ನಮಗೆ ಬೆಲೆ ಬೀಳುತ್ತೆ.
ಜಾಸ್ತಿ ಬೀಳ್ತದೆ ಎಲ್ಲ ಖರ್ಚು.
ಹಾಂ
ನಾ ಟೆಂಪೋ ಖರ್ಚು, ಆಮೇಲೆ ಟೆಂಪೋಗೆ ಮೂರೇ ಹಾಕ್ಬೇಕು ಅಂತಾರೆ.
ಅಣ್ಣ.
ಅದು ಹಂಗಾಗಿ ಖರ್ಚು.
ಖರ್ಚು ಬೀಳ್ತೈತೆ. ಅಂದರೆ ಇವಕ್ಕೆಲ್ಲ ಖರ್ಚು ಕಮ್ಮಿನ ಅಣ್ಣ ಸಾಕೋದು?
ಅಣ್ಣ, ಈ ಮೇಂಟೆನೆನ್ಸ್ ಭಾರಿ ಫ್ರೀ ಇದು.
ಫ್ರೀ ಅಣ್ಣ, ಆರಾಮ್.
ಮೇಂಟೆನೆನ್ಸ್ ಫ್ರೀ ಅನ್ಕೇಳಿ.
ಇವೆಲ್ಲ ಎಷ್ಟು ತಿಂಗಳ ಕರ ಆಗ್ತಾವಣ್ಣ?
ಮಾಮೂಲಿ ಇದು ವರ್ಷಕ್ಕಂದು ಇದು.
ವರ್ಷಕ್ಕೊಂದು ಕರ ಆಗ್ತದೆ.
ಮಾಮೂಲಿ ನಮ್ಮ ಹಳ್ಳಿಕಾರ ದನ ಏನು ಕರ ಹಾಕ್ತಾವೋ ನಮ್ಮ ನಾಟಿ ದನ ಸೇಮ್ ಅಷ್ಟೇ ಅಷ್ಟೇ ದಿನ ಟೈಮಿಂಗ್ಸೇ ಬೇಕು.
ವರ್ಷಕ್ಕೊಂದು ಕರ
ಆದರೆ ಇದು ವರ್ಷಗಂದಿ, ವರ್ಷಕ್ಕೊಂದ್ಸಲ ಕರ ಆಗ್ತದೆ ಇದು.
ಕರ ಆಗ್ತೈತೆ ಅಣ್ಣ. ಅಣ್ಣ ಇವಕ್ಕೆಲ್ಲ ಈಟ್ಗೆಲ್ಲ ಏನು ಮಾಡಿಸ್ತೀರಾ?
ಅದಕ್ಕೆ ಅಂತಲೇ ಓರಿ ತಂದಿದ್ದೆ ಅಣ್ಣ.
ಓರಿ ತಂದಿದ್ದೀರಾ? ಅದು ಒಂದು ಓರಿನೂ ಸಾಕಿದ್ದೀರಾ? ಸರಿ ಸರಿ ಅಣ್ಣ. ಅದು ಕರ ಇದ್ರದ್ದೇನ ಅಣ್ಣ?
ಹಾಂ, ಇದ್ರದ್ದು.
ಎಷ್ಟು ತಿಂಗಳ ಕಾರಣ ಇದು?
ಇದು ಯುಗಾದಿ ಹಬ್ಬ ಕಳೆದು ಒಂದು ವಾರಕ್ಕೆ ಕರ ಹಾಕ್ತದೆ.
ಹಾಂ, ಸರಿ ಅಣ್ಣ. ನೋಡ್ಬೋದು, ಮಲ್ನಾಡು ಗಿಡ ಕೂಡ ಸಾಕಿದ್ದಾರೆ. ಸರಿ ಅಣ್ಣ.